ಅಂದರೆ ಒಂದು ದಕ್ಷಿಣ ಭಾರತದ ಕಿರುತರ ನಟಿಯರು, ಮೇರುತರ ನಟಿಯರು ಮತ್ತು ಅದಲ್ಲದೆ ಸೆವೆಂಟಿ ಫೈವ್ ಪರ್ಸೆಂಟು ದಕ್ಷಿಣ ಭಾರತದಲ್ಲೇ ನಟ ನಟಿಯರು ಹೃದಯಾಘಾತದ ಸಾವನ್ನಪ್ಪುವಂತಹ ಒಂದು ಪ್ರಸಂಗಗಳು ನೂರಕ್ಕೆ ನೂರಷ್ಟಿದೆ.
ಕಳೆದ ಮೂರ್ ತಿಂಗಳ ಹಿಂದೆ ಕೂಡ ಕೆಲವೊಂದಿಷ್ಟು ನೀವು ಸಿನಿಮಾ ರಂಗದ ವಿಚಾರವಾಗಿ ಕೂಡ ಭವಿಷ್ಯವನ್ನ ನುಡಿದಿದ್ರಿ. ಒಂದು ಯಾಗ ಮಾಡಿಸಿದ್ರೆ ಸರಿ ಆಗಬಹುದು ಅನ್ನುವ ವಿಚಾರವಾಗಿ ಕೂಡ ಹೇಳಿದ್ರಿ. ಈಗ ಒಂದು ಸ್ಯಾಂಡಲ್ವುಡ್ ನಲ್ಲಿ ಎಲ್ಲವೂ ಸರಿಯಾಗ್ಲಿ ಅಂತ ಯಾಗ ಮಾಡಿಸಿದ್ದಾರೆ. ಆ ಯಾಗದ ಪ್ರತಿಫಲ ಹೇಗಿರುತ್ತೆ, ಎಲ್ಲದೂ ಸರಿ ಆಗುತ್ತಾ ಅಂತ?
ನಾನೇನು ಕೊಟ್ಟಂತಹ ಎಚ್ಚರಿಕೆ ಇದೆಯೇ ಈಗ ಸೆಪ್ಟೆಂಬರ್ ಮಂತಲ್ಲೂ ಕೂಡ ಇದೆ. ಸೆಪ್ಟೆಂಬರ್ ತೋರಿಸ್ತಾ ಇದೆ ಡೇಂಜರ್ ಅಂತ, ಅಕ್ಟೋಬರ್ಲಿ ಸಮಸ್ಯೆ, ನವೆಂಬರ್ಲಿ ಸಮಸ್ಯೆ, ಡಿಸೆಂಬರ್ವರೆಗೂ ಸಮಸ್ಯೆ ತೋರಿಸ್ತಾ ಇದೆ. ಸೊ ಆ ಕಾರ್ಮೋಡ ಅನ್ನೋದು ಆ, ಇನ್ನೂ ಸರ್ದಿಲ್ಲ, ಇನ್ನೂ ಇದೆ. ಅದು ಏನಾಗಿದೆ, ಎಸ್ಪೆಷಲಿ ನಾನು
ಇತ್ತೀಚೆಗೆ ನಟ ದರ್ಶನ್ ಅವರಿಗೆ ಜೈಲಿನಲ್ಲಿ ಸಿಗುತ್ತಿರುವ ರಾಜಾತಿಥ್ಯದ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ನಂತರ ಈ ಘಟನೆ ರಾಷ್ಟ್ರಮಟ್ಟದಲ್ಲಿ ಕನ್ನಡ ಚಿತ್ರರಂಗವನ್ನು ಚರ್ಚೆಗೆ ಗ್ರಾಸವಾಗಿಸಿದೆ. ರೇಣುಕಾಸ್ವಾಮಿ ಕೊಲೆ ಆರೋಪದ ಮೇಲೆ ಜೈಲು ವಾಸದಲ್ಲಿರುವ ಕನ್ನಡಿಗರ ನೆಚ್ಚಿನ ಡಿ ಬಾಸ್ ಈ ಕಾರಣವಾಗಿಯೇ ಕರುನಾಡಿನ ಅಂಡಮಾನ್ ಜೈಲು ಎಂದೇ ಕುಖ್ಯಾತಿ ಹೊಂದಿರುವ ಗಡಿ ಜಿಲ್ಲೆ ಬಳ್ಳಾರಿ ಕಾರಾಗೃಹಕ್ಕೆ ಶಿಫ್ಟ್ ಆಗಿದ್ದಾರೆ. ಗುರೂಜಿಯವರು ಇಂತಹ ಘಟನೆಗಳು ನಡೆಯಬಹುದು ಎಂದು ಇತ್ತೀಚಿನ ತಮ್ಮ ಸಂದರ್ಶನವೊಂದರಲ್ಲಿ ಹೇಳಿದ್ದರು. ಈ ಘಟನೆಯಿಂದ ಇವರ ಭವಿಷ್ಯವಾಣಿಗೆ ಹೆಚ್ಚಿನ ನಿಖರತೆ ಸಿಕ್ಕಿದೆ. ದರ್ಶನ್ ಅವರ ಬಂಧನದ ಬಗ್ಗೆ ಚಿತ್ರರಂಗದ ಭವಿಷ್ಯವಾಣಿಯಲ್ಲಿ ಹೇಳಿದ್ದು ಸಹ ಖಚಿತವಾಗಿ ಗುರೂಜಿಯವರ ಕಾಲಜ್ಞಾನದ ಮಹತ್ವವನ್ನು ಮತ್ತೊಮ್ಮೆ ಸ್ಫುಟಗೊಳಿಸಿದೆ.
ಅಂದರೆ ಒಂದು ದಕ್ಷಿಣ ಭಾರತದ ಕಿರುತರ ನಟಿಯರು, ಮೇರುತರ ನಟಿಯರು ಮತ್ತು ಅದಲ್ಲದೆ ಸೆವೆಂಟಿ ಫೈವ್ ಪರ್ಸೆಂಟು ದಕ್ಷಿಣ ಭಾರತದಲ್ಲೇ ನಟ ನಟಿಯರು ಹೃದಯಾಘಾತದ ಸಾವನ್ನಪ್ಪುವಂತಹ ಒಂದು ಪ್ರಸಂಗಗಳು ನೂರಕ್ಕೆ ನೂರಷ್ಟಿದೆ.
ಕೆ ಪ್ರಭಾಕರ್ ಹೃದಯಾಘಾತದಿಂದ ಅನಿರೀಕ್ಷಿತವಾಗಿ ನಿಧನರಾಗಿದ್ದಾರೆ. ಕನ್ನಡದಲ್ಲಿ ಸೂಪರ್ ಹಿಟ್ ಸಿನಿಮಾ ನೀಡಿರುವ ಅವರು ಅವಳೇ ನನ್ನ ಗೆಳತಿ, ಮುದ್ದಿನ ಮಾವ, ತುಂಬಿದ ಮನೆ, ಸೋಲಿಲ್ಲದ ಸರದಾರ ಸೇರಿದಂತೆ ಹಲವು ಚಿತ್ರಗಳನ್ನು ನಿರ್ಮಿಸಿದ್ದರು. ಶಿವರಾಜ್ ಕುಮಾರ್ ಮತ್ತು ರಾಧಿಕಾ ಕುಮಾರಸ್ವಾಮಿ ನಟನೆಯ ಅಣ್ಣ ತಂಗಿ ಇವರ ಹಿಟ್ ಚಿತ್ರಗಳಲ್ಲಿ ಒಂದಾಗಿದೆ. ವಿಷ್ಣುವರ್ಧನ್, ಉಪೇಂದ್ರ, ಅಂಬರೀಶ್, ಶಶಿಕುಮಾರ್ ಸೇರಿದಂತೆ ಹಲವು ಸ್ಟಾರ್ ನಟರ ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದರು. ಕನ್ನಡದ ಜತೆ ತೆಲುಗು ಚಿತ್ರದಲ್ಲಿಯೂ ಹಲವು ಚಿತ್ರಕ್ಕೆ ಬಂಡವಾಳ ಹಾಕಿದ್ದರು. ಈಗ ಇಂತಹ ಮಹಾನ್ ಕ್ರಿಯಾಶೀಲ ನಿರ್ದೇಶಕರ ನಿಧನ ಚಿತ್ರರಂಗಕ್ಕೆ ತೀವ್ರವಾದ ಆಘಾತವನ್ನು ಉಂಟುಮಾಡಿದೆ. ಶ್ರೀ ಕಿರಣ್ ಕುಮಾರ್ ಗುರೂಜಿಯವರು ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ನಿಖರವಾದ ದೃಶ್ಯಗಳಲ್ಲಿ ಇಂತಹ ಅನಾಹುತಗಳು ಸಂಭವಿಸುವುದರ ಮುನ್ಸೂಚನೆ ನೀಡಿದ್ದರು. ಈ ದುರಂತವು ಅವರ ಜ್ಞಾನದ ಶಕ್ತಿಯನ್ನು, ಪ್ರಾಮಾಣಿಕತೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿದೆ. ಪದ್ಮಜಾರಾವ್ ಬಂಧನ ಚರ್ಚೆಗೆ ಕಾರಣವಾದ ಘಟನೆ.
ಕನ್ನಡ ಕಿರುತೆರೆ ಮತ್ತು ಬೆಳ್ಳಿತೆರೆ ಎರಡರಲ್ಲೂ ಸಹ ಕಲಾವಿದೆಯಾಗಿ, ಪೋಷಕ ನಟಿಯಾಗಿ ಬಹುಮುಖ್ಯ ಪಾತ್ರಗಳಲ್ಲಿ ಅಭಿನಯಿಸಿ ಈಗ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಕುಸುಮ ಅತ್ತೆಯಾಗಿ ಸಾವಿರಾರು ಮನೆ ಹೆಣ್ಣು ಮಕ್ಕಳ ಮನಸ್ಸಲ್ಲಿ ನನ್ನತ್ತೆ ಹೀಗಿರಬೇಕು ಅನ್ನೋ ಆಸೆ ಹುಟ್ಟಿಸಿದ ಪದ್ಮಜರಾವ್ ಈಗ ನಿಜ ಬದುಕಿನಲ್ಲಿ ಬಂದಿಖಾನೆ ಸೇರಿದ್ದಾರೆ. ಪದ್ಮಜರಾವ್ ಅವರನ್ನು ಕಾನೂನು ಉಲ್ಲಂಘನೆ ಪ್ರಕರಣದಲ್ಲಿ ಬಂಧಿಸಲಾಗಿದೆ. ಸದ್ಯ ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಸಿಲುಕಿ ಮೂರು ತಿಂಗಳ ಕಾರಾಗೃಹ ಬಂಧನಕ್ಕೆ ಒಳಗಾಗಿದ್ದಾರೆ. ಈ ಪ್ರಕರಣವು ಚಿತ್ರರಂಗದಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಅಲೆಯ ಸೃಷ್ಟಿಗೆ ಕಾರಣವಾಯಿತು. ಗುರೂಜಿಯವರು ಇಂತಹ ಘಟನೆಗಳು ಸಂಭವ ಗುರೂಜಿಯವರು ಇಂತಹ ಘಟನೆಗಳ ಸಂಭವದ ಬಗ್ಗೆ ಈ ಹಿಂದೆಯೇ ಸೂಚನೆ ನೀಡಿದ್ದರು. ಅದನ್ನು ನಂಬದೇ ಇದ್ದವರಿಗೆ ಇದರ ಪರಿಣಾಮವು ಎಷ್ಟು ದೊಡ್ಡದು ಎಂಬುದನ್ನು ಅರಿತುಕೊಳ್ಳುವಂತೆ ಮಾಡಿದೆ. ಈ ಎಲ್ಲ ಘಟನೆಗಳಿಗೆ ಸಂಬಂಧಿಸಿದಂತೆ ಕಿರಣ್ ಕುಮಾರ್ ಗುರೂಜಿಯವರು ಆಗಸ್ಟ್ ತಿಂಗಳ ಕಾಲಜ್ಞಾನ ಸಂಚಿಕೆಯಲ್ಲಿ ಈ ರೀತಿಯ ಘಟನೆಗಳು ಸಂಭವಿಸುವ ಬಗ್ಗೆ ಮುಂಚಿತವಾಗಿ ಎಚ್ಚರಿಕೆ ನೀಡಿದ್ದಾರೆ. ಇದು ಮಾತ್ರವಲ್ಲದೆ ಈ ಭವಿಷ್ಯವಾಣಿಗಳು ಹೇಗೆ ಸತ್ಯವೆನಿಸಿವೆ ಎಂಬುದನ್ನು ಇಡೀ ದೇಶವೇ ಗಮನಿಸಿದೆ. ಈ ಎಲ್ಲ ಘಟನೆಗಳು ಶ್ರೀ ಕಿರಣ್ ಕುಮಾರ್ ಗುರೂಜಿಯವರ ಭವಿಷ್ಯವಾಣಿಗಳನ್ನು ಸತ್ಯವೆಂದು ತೋರಿಸಿವೆ ಮತ್ತು ಕನ್ನಡ ಚಿತ್ರರಂಗದಲ್ಲಿ ಅವರ ಭವಿಷ್ಯವಾಣಿಯ ಮಹತ್ವವನ್ನು ಮರುಸ್ಥಾಪಿಸಿದೆ.